ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.
ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ವತಿಯಿಂದ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳ ಹಾಗೂ ಪೀಠಾಧಿಪತಿಗಳ ಸಾರಥ್ಯದಲ್ಲಿ ರಾಜ್ಯಮಟ್ಟದ ಮುಖಂಡರ ಸಮಾವೇಶ ಮತ್ತು SSLC ಹಾಗೂ PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 1101 ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ರಾಮಚಂದ್ರ ಮಹಾಸ್ವಾಮೀಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಹೇಂದ್ರ ಮಹಾಸ್ವಾಮೀಜಿ, ಪಂಪಾಪತಿ ಮಹಾಸ್ವಾಮೀಜಿ, ಮಳವಳ್ಳಿ ಶ್ರೀನಿವಾಸ್, ವಸಂತ ಮುರಳಿ, ನಂದಕುಮಾರ್, ಮೊಗಣ್ಣಾಚಾರ್, ಗುರು ವಿಶ್ವಕರ್ಮ, ಗುಂಡೂರಾವ್ ನಾಗರಾಜ್, ಹೆಬ್ಬಾಳು ಸಿದ್ದಪ್ಪಾಜಿ, ಗಾಯತ್ರಿ ಚಂದ್ರಶೇಖರ್, ಗಿರೀಶ್, ಗೋವಿಂದಮ್ಮ, ಆಶಾ ಉಮೇಶ್, ಗುರೂಜಿ ಹಾಜರಿದ್ದರು.
ಅರಮನೆ ಮೈದಾನ ವೈಟ್ ಪಟೇಲ್ಸ್ನಲ್ಲಿ ನಡೆಯುವ ಪ್ರತಿಭಾ ಪುರಸ್ಕಾರ, ವಿಶ್ವಕರ್ಮ ಮುಖಂಡರ ಸಮಾವೇಶ, ಮಠಾಧಿಪತಿಗಳು ಪೀಠಾಧಿಪತಿಗಳ ಸಾನ್ನಿಧ್ಯದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ನಾವು ಬರುತ್ತೇವೆ, ತಾವೆಲ್ಲರೂ ಬನ್ನಿರಿ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವ ವಿಷಯದ CM, DCM ಮತ್ತು
ಗೃಹ ಮಂತ್ರಿ,
ಸಾರಿಗೆ ಸಚಿವರು ಜಿ ಪರಮೇಶ್ವರರು, ನಮ್ಮ ಮಹಿಳಾ ಮುಖಂಡರಾದ ಅಧ್ಯಕ್ಷರಾದ ವಸಂತ ಮುರಳಿಯವರು, ನಮ್ಮ ಶ್ರೀನಿವಾಸ್ ಆಚಾರ್ಯ ಮುಳುವಳ್ಳಿ ಸಿಂಹ ಇವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಸಬೇಕೆಂದು ಆಯೋಜಿಸಲಾಗಿತ್ತು ಈ 2 ತಿಂಗಳ ಹಿಂದೆ. ಈಗ ನಾಳೆ 20ನೇ ತಾರೀಕು ಗುರುವಾರ ನಡೆಯುವ ಕಾರ್ಯಕ್ರಮಕ್ಕೆ ತಾವು ಬನ್ನಿರಿ, ತಮ್ಮವರು ಕರೆತನ್ನಿರಿ. ಈ ಕಾರ್ಯಕ್ರಮ ನಾವು ನೀವು ಕೂಡಿ ಎಲ್ಲರೂ ಯಶಸ್ವಿ ಮಾಡೋಣ. ಓಂ ನಮೋ ವಿಶ್ವಕರ್ಮಣೆ.